ಈ ತಿಂಗಳು ಫೋರ್ಟೀನ್ ಟ್ವೆಲ್ ಟ್ವೆಂಟಿ ಟ್ವೆಂಟಿ ಫೈವ್ ಹದಿನಾಲ್ಕನೇ ತಾರೀಕು ಚಿಕ್ಕೋಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಎಫ್ಐಆರ್ ಆಗಲಿ ಆ ಪ್ರಕಾರ ಐದು ಫಿಫ್ಟೀನ್ ಇಯರ್ಸ್ ಒಂಬತ್ತು ತಿಂಗಳು ಒಂದು ಅಪ್ರಾಪ್ತ ಬಾಲಿಕೆ ಜೊತೆಗೆ ಒಬ್ನು ಪೋಕ್ಸೆ ಕಾಯ್ದೆ ಪ್ರಕಾರ ಅವರು ಏನ್ ಸೆಕ್ಷಲ್ ಅಸಾಲ್ಟ್ ಮಾಡಿದ್ದಾರೆ ಅವರ ಜೊತೆಗೆ ಆ ಪ್ರಕಾರ ಎಫ್ಐಆರ್ ಆಗಿತ್ತು ಅದ್ರ ಜೊತೆಗೆ ಇನ್ನು ಆರು ಜನ ಮೇಲೆ ಎಫ್ಐಆರ್ ಆಗಿತ್ತು ಈ ಒಬ್ನ ಮೇಲೆ ಪೋಕ್ಸೋ ಆಕ್ಟ್ ಪ್ರಕಾರ ಮೇನ್ ಆರೋಪ ಇದೆ ಇನ್ನು ಆರು ಜನ ಮೇಲೆ ಎರಡು ರೀತಿ ಆರೋಪ ಇದೆ ಫಸ್ಟ್ ಅವರಿಗೆ ಆಕ್ಟ್ ಆದ ನಂತರ ನೀವು ಯಾರಿಗೆ ಹೇಳಿ ಬರೋದು ಅಂತ ಅವರಿಗೆ ಬೈದಿದ್ದಾರೆ ಅದರಲ್ಲಿ ಇಬ್ರು ಆರೋಪಿ ಇನ್ಸಿಡೆಂಟ್ ಆದ ನಂತರ ಮನೆಗೆ ಹೋಗಿ ಅವರಿಗೆ ಸ್ವಲ್ಪ ಹೊಡೆದಿದ್ದಾರೆ ಅದೇ ಹರ್ಟ್ ಕೇಸ್ ಸಿಂಪಲ್ ಹರ್ಟ್ ಕೇಸ್ ಆರೋಪ ಇದೆ ಆರೋಪ ಇದೆ ಎಫ್ ಐ ಆರ್ ಫೋರ್ಟೀನ್ ನಲ್ಲಿ ಚಿಕ್ಕೋಡಿಗಲ್ಲಿ ಸ್ಟೇಷನ್ ಎಫ್ಐಆರ್ ಆದ ನಂತರ ನಮಗೆ ನೆಕ್ಸ್ಟ್ ಡೇ ಫಿಫ್ಟೀನ್ ಗೆ ನಮಗೆ ಐ ಆರ್ ಸಿಕ್ತು ಆ ಪ್ರಕಾರ ನಾವು ಎಫ್ ಐ ಆರ್ ಮಾಡಿದಿವಿ ಎಫ್ ಐ ಆರ್ ಆದ ನಂತರ ಸೇಮ್ ಅದರಲ್ಲಿ ಏನ್ ಕಂಟೆಂಟ್ ಏನಿದೆ ಅದೇ ಸೇಮ್ ಎಫ್ಐಆರ್ ನಾವು ಮಾಡಿದೀವಿ ಎಫ್ ಐ ಆರ್ ಆದ ನಂತರ ನಾವು ಇಮಿಡಿಯೇಟ್ಲಿ ಮೂರ್ನಾಲ್ಕು ಟೀಮ್ ಫಾರ್ಮ್ ಮಾಡಿದ್ದೀವಿ ನಮ್ಮ ಉದ್ದೇಶ ಏನಿತ್ತು ಆ ವಿಕ್ಟಿಮ್ಗೆ ಯಾರಿಗೆ ಆಗಿದೆ ಅವರಿಗೆ ಕೂಡ ಒಂದ್ಸತಿ ಎನ್ಕ್ವೈರಿ ಮಾಡ್ಬೇಕು ಅದನ್ನು ಮುಕ್ಸಿ ಮುಗಿಸಿದ್ದೀವಿ ಅದ್ರ ಜೊತೆಗೆ ಮೇನ್ ಆರೋಪಿ ಯಾರಿದ್ದಾರೆ ಅವರಿಗೆ ನಾವು ಇಮಿಡಿಯೇಟ್ಲಿ ತಕ್ಷಣ ಅರೆಸ್ಟ್ ಮಾಡಬೇಕು ಈ ಮೇನ್ ಆರೋಪಿ ವಿರುದ್ಧ ಬೇಲೆಬಲ್ ನಾನ್ ಬೇಲೆಬಲ್ ಸೆಕ್ಷನ್ ಇದೆ ಆ ಮೇನ್ ಆರೋಪಿಗಿ ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಮ್ಯೂಸಿಕ್ ಮಲ್ಲಾರಿ ಅಂತ ಅವರಿಗೆ ನಾವು ಅಹ್ ಅರೆಸ್ಟ್ ಮಾಡಿದೀವಿ ಬಿಜಾಪುರ್ ಜಿಲ್ಲೆಯಿಂದ ಅರೆಸ್ಟ್ ಮಾಡಿದ್ದೀವಿ ಈಗ ಅವರು ನಾವು ಪ್ರೊಸೆಸ್ ಮುಗಿಸ್ಕೊಂಡು ಮೆಡಿಕಲ್ ಮುಗಿಸ್ಕೊಂಡು ನಾವು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಆರ್ ಜನ ಆರೋಪಿ ಯಾವ್ದು ಇದ್ರು ಅವ್ರ ಬಗ್ಗೆ ಎಫ್ಐಆರ್ ಅಲ್ಲಿ ಕ್ಲಿಯರ್ ಡಿಟೇಲ್ಸ್ ಇರಲಿಲ್ಲ ಆ ಕಂಪ್ಲೇಂಟ್ ನಿಮ್ಗೆ ಪೂರ್ತಿ ಹೆಸರು ಇರಲಿಲ್ಲ ಅವರು ಏನ್ ಅಡ್ಡ ಹೆಸರು ಗೊತ್ತಿದೆ ಇವತ್ತು ಡ್ರೈವರ್ ಇವ್ರು ಏನಿದೆ ಆ ಪ್ರಕಾರ ಕೊಟ್ಟಿದ್ರು ಜನ ಆರೋಪಿ ಬಗ್ಗೆ ಕೂಡ ಈಗ ನಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅವ್ರದ್ದು ಪಾತ್ರ ಏನು ಅದ್ರ ಬಗ್ಗೆ ನಾವು ಕ್ಲಾರಿಟಿ ಸಿಕ್ಕಿದೆ ಅದ್ರ ಬಗ್ಗೆ ನಾವು ಈಗ ತನಿಖೆ ಮಾಡ್ತಾ ಇದ್ದೀವಿ ಮೇನ್ ಆರೋಪಿ ನಾನ್ ಬೆಲೆಬಲ್ ಸೆಕ್ಷನ್ ಅಲ್ಲಿ ಯಾರಿದ್ರು ಯಾರಿಗೆ ಎಫ್ ಐ ಆರ್ ಪ್ರಕಾರ ಇರದೆ ಅವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೇವೆ ಪ್ರಕಾರ ಐ ಎಫ್ಐಆರ್ ಜೀರೋ ಎಫ್ ಟ್ರಾನ್ಸ್ಫರ್ ಆಗಿದೆ ಒಂದು ಪೇಪರ್ ಫಾರ್ಮೇಟ್ ಅಲ್ಲಿ ಟ್ರಾನ್ಸ್ಫರ್ ಆಗಿದೆ ಅದ್ರಲ್ಲಿ ಇರುವ ಡಿಟೇಲ್ಸ್ ಪ್ರಕಾರ ಟ್ವೆಂಟಿ ಫೋರ್ ಟೆನ್ ಗೆ ಇನ್ಸಿಡೆಂಟ್ ಆಗಿತ್ತು ಜಾಕ್ನೂರ್ ಅಂತ ಒಂದು ಗ್ರಾಮಲ್ಲಿ ಅವರು ಅವ್ರು ಹೋಗಿ ಒಂದು ಪ್ರೋಗ್ರಾಮ್ ಮಾಡಕ್ಕೆ ಹೋಗಿದ್ರು ಇವರು ಡಾನ್ಸ್ ಪಾರ್ಟಿಯಲ್ಲಿ ಇರ್ತಾರೆ ಅವರು ಮ್ಯೂಸಿಷಿಯನ್ ಅಲ್ಲಿ ಇರ್ತಾರೆ ಬರುವಾಗ ಆ ನನ್ಗೆ ಮಾಲಿಂಗಪುರ್ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಬಿಡಿ ಅಲ್ಲಿಂದ ಗೋಕಾಕ್ ಅಲ್ಲಿ ಅಥವಾ ಬೇರೆ ಕಡೆ ನಂದು ಎಲ್ಲಿ ಮನೆ ಇದೆ ಅಲ್ಲಿ ನಾನು ಹೋಗ್ತೀನಿ ಈ ನಮ್ಮಲ್ಲಿ ಈ ವಿಕ್ಟಿಮ್ ಕೂಡ ವಿಕ್ಟಿಮ್ ಮನೆ ಕೂಡ ನಮ್ಮಲ್ಲಿ ಇಲ್ಲ ಅಹ್ ಅವರು ಬೇಕಾದ್ರೆ ಬಹುಶಃ ಬೇರೆ ರಿಲೇಟಿವ್ ಮನೆಗೆ ಹೋಗ್ತಾ ಇರಬಹುದು ಪ್ಲಸ್ ಈ ಇನ್ಸಿಡೆಂಟ್ ಈ ಪಾರ್ಟಿ ಇದು ಇನಿಷಿಯಲ್ ಮೀಟಪ್ ಅಲ್ಲಿ ಆಯ್ತು ಚಾಕ್ನೂರಲ್ಲಿ ಅದು ಕೂಡ ನಮ್ಮಲ್ಲಿ ಇಲ್ಲ ಮನೆಯಲ್ಲಿ ನಮ್ಮಲ್ಲಿ ಒಂದು ಮಾಲಿಂಗಪುರ ಅಲ್ಲಿ ಈ ಕಂಪ್ನಿ ಪ್ರಕಾರ ಒಂದು ಲಾಡ್ಜ್ ಅಲ್ಲಿ ಘಟನೆ ನಡೆದಿದೆ ಆ ಆಧಾರ ಮೇಲೆ ನಮಗೆ ಅವರು ಟ್ರಾನ್ಸ್ಫರ್ ಮಾಡಿದ್ದಾರೆ ನಾವು ಇದರ ಮೇಲೆ ನಮ್ಮ ನಮ್ಮಲ್ಲಿ ಲೋಕಲ್ ಸ್ಟೇಷನ್ ಅಲ್ಲಿ ಕೂಡ ಕೇಸ್ ಮಾಡಿದ್ದೇವೆ ಲಾಡ್ಜ್ ಸರಾಮಾಜರ್ ಆಗಿದೆ ಎಲ್ಲ ಆಗಿದೆ ಲೀಗಲ್ ಪ್ರೊಸೆಸ್ ಎಲ್ಲ ಮಾಡ್ತಾ ಇದ್ದೀವಿ ನಮ್ಮಲ್ಲಿ ಬೇರೆ ಬೇರೆ ರೀತಿ ಇರುತ್ತೆ ಲೋಕಲ್ ಮಾಹಿತಿ ನಾವು ಕಲೆಕ್ಟ್ ಮಾಡ್ತೀವಿ ಅವ್ರ ಜೊತೆಗೆ ಯಾರುತ್ತೆ ಅವ್ರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡ್ತೀವಿ ಕಾಲ್ ಡಿಟೇಲ್ ರೆಕಾರ್ಡ್ ಮೇಲೆ ಕಲೆಕ್ಟ್ ಮಾಡ್ತಾ ಇದೀವಿ ಬಟ್ ನಾವು ಆದಷ್ಟು ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದೀವಿ ಮೊನ್ನೆ ರಾತ್ರಿ ನಮ್ಗೆ ಯಾವಾಗ ಕೇಸ್ ಬಂತು ಇಮಿಡಿಯೇಟ್ಲಿ ಎಫ್ಐಆರ್ ರಿಜಿಸ್ಟರ್ ಮಾಡಿ ಅದೇ ರಾತ್ರಿ ನಾವು ಟೀಮ್ ಡಿಸ್ಪೆಕ್ಟ್ ಮಾಡಿದೀವಿ ನಮ್ ತಿರ್ದಾಲ್ ಪಿ ಎಸ್ ಐ ಶಿವಾನಂದ್ ಅವರು ಈಗ ಮಹಾಲಿಂಗ್ ಚಾರ್ಜ್ ಅಲ್ಲಿ ಅವರೇ ಇದ್ದಾರೆ ಮಾಲಿಕ್ಪೋರ್ ಪಿ ಎಸ್ ಈಗ ಬಲ್ಕಾಂ ಸೆಷನ್ ಬಂದೋಬಸ್ತ್ ಹೋಗಿದ್ದಾರೆ ಅದಕ್ಕೆ ಆ ಹುದಿಯಲ್ಲಿ ಇವರೇ ಚಾರ್ಜ್ ಅಲ್ಲಿ ಇದ್ದಾರೆ ಇವರು ತುಂಬಾ ಲೀರ್ ತಗೊಂಡು ತುಂಬಾ ಇಂಟ್ರೆಸ್ಟ್ ತಗೊಂಡು ಹಗ್ಲು ರಾತ್ರಿ ಕೆಲಸ ಮಾಡಿ ಇವರು ಇರ್ತಾರೆ ಅವರಿಗೆ ಅದು ಈಗ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗತ್ತೆ ನಮ್ಗೆ ಮಧ್ಯೆ ದಾರಿಯಿಂದ ಅವ್ರ ಕಾರಲ್ಲಿ ಹೋಗುವಾಗ ನಮ್ಗೆ ಸಿಕ್ಕಿದ್ದಾನೆ ಅದ್ರ ಪ್ರಕಾರ ನಾವು ಅರೆಸ್ಟ್ ಮಾಡಿದ್ದೇವೆ